ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು Anubhava mantapa ಶರಣರ ನಾಡು Basava Kalyanada ಭೂಮಿಯಿಂದ ಈ ಸಾಯಂಕಾಲದ ಸರ್ವರಿಗೂ ಶರಣು. ಈ ಶರಣು ಎಂಬ ಶಬ್ದ ಏನಿದೆ ಅಂದರೆ, ಈ ವಚನಗಳನ್ನು ನಾವು ಓದಿದ ಬಳಿಕ ಒಂದು ಜೀವ ಇನ್ನೊಂದು ಜೀವಕ್ಕೆ, ಅಂದರೆ ಜಂಗಮವೇ ಲಿಂಗ, ಲಿಂಗವೇ ಜಂಗಮ ಎಂದು ಮಹಾತ್ಮ ಬಸವಣ್ಣನವರು ಮತ್ತು ಶರಣರು ಹೇಳಿದ ಇದರ ಉದ್ದೇಶ ಏನಪ್ಪ ಅಂದರೆ, ಜಂಗಮವೆಂದರೆ ಇಡೀ ಬ್ರಹ್ಮಾಂಡದ ಚೇತನ ಜ್ಞಾನ ಶಕ್ತಿಯಿಂದ ನಮ್ಮ ಶರೀರಗಳು ನಮ್ಮ ನಮ್ಮ ತಾಯಿಯ ಗರ್ಭದಲ್ಲಿ ಸೃಷ್ಟಿಕರ್ತ ಮಾಡಿದ್ದಾನೆ. ಆ ಮಾಡಿದ ದೇವನೇ ಆ ದೇಹಗಳಲ್ಲಿ ಇರುತ್ತದೆ. ಆ ದೇಹದಲ್ಲಿರ್ತಕ್ಕಂತಹ ಸೃಷ್ಟಿಕರ್ತನ ಜ್ಞಾನ ಚೇತನ ಶಕ್ತಿಗೆ ನಿಜವಾಗಿರ್ತಕ್ಕಂತಹ ದೇವಸ್ವರೂಪಿ ನಡೆದಾಡುವ ದೇಹಗಳು ಎಂದು Basava Kalyanada ಶರಣರು ಕೊಟ್ಟಿರ್ತಕ್ಕಂಥ ಈ ಸತ್ಯ ಸಂದೇಶ. ಅದಕ್ಕೆ ನಾನು ಕಳೆದ ಇಪ್ಪತ್ತಾರು ವರ್ಷಗಳ ಹಿಂದೆ ಬಸವಾದಿ ಶರಣರ ವಚನಗಳನ್ನು ಓದಿದ ಬಳಿಕ ಈ ಶರಣು ಶರಣಾರ್ಥಿ ಅಂದರೆ ನಾವು ನಿಮಗೆ ಶರಣು ಎಂದಾಗ, ತಾವು ಶರಣಾರ್ಥಿ ಅಂದಾಗ ಎಂತಹ ಒಬ್ಬರನ್ನೊಬ್ಬರನ್ನು ಪ್ರೀತಿಯಿಂದ ಹೃದಯ ಸಾಕ್ಷಿಯಿಂದ ನಾವು ಬಾಗಿದ ತಲೆ ಮುಗಿದ ಕೈಲಿಂದ ಹೇ ಮಾಡಿದರೆ ಅಲ್ಲಿ ಹೃದಯ ವಿಕಾಸವಾಗುತ್ತದೆ. ಎಲ್ಲರ ಜೊತೆ ಪ್ರೀತಿ ಪ್ರೇಮದಿಂದ ಬದುಕಲು ಕಲಿಸಿದ್ದಾರೆ ಜಗಜ್ಯೋತಿ ಹನ್ನೆರಡನೇ ಶತಮಾನದ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು. ಇವಾಗ ಒಂದು ಬಸವಣ್ಣನವರ ವಚನ. ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ.
ತಮ್ಮ ಮರೆತು ನಿಮ್ಮ ಮೆರೆದರೆ ಕೂಡಿಕೊಂಡಿರುವನು ನಮ್ಮ ಕೂಡಲ ಸಂಗಮ ದೇವ. ಆಡುವ ಭಾಷೆ ಕನ್ನಡದಲ್ಲಿ ಒಂದು ಚಿಕ್ಕ ವಚನವಿದ್ದರೂ ಕೂಡ ಈ ವಚನದ ಭಾವಾರ್ಥ ಏನು ತಿಳಿಸಿಕೊಡ್ತಂದರೆ, ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ ಇವೆಲ್ಲದರ ಮುಖಾಂತರ ತಾವು ಮೆರೆಸಿಕೊಂಡಿದ್ದಾರೆ ಹೊರತಾಗಿ ನಮ್ಮ ದೇಹ ಮತ್ತು ನಿಮ್ಮ ದೇಹ ಎರಡೂ ಒಂದೇವೆ, ನಮ್ಮಿಬ್ಬರಲ್ಲಿ ಒಬ್ಬನೇ ದೇವರಿದ್ದಾನೆ. ಈ ಕಿಂಕರ ಭಾವನೆ ಇಟ್ಕೊಂಡು ಇವತ್ತಿನ ಏನು ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಬಹಳಷ್ಟು ಜನಗಳು ಯಾರು ಕೂಡ ತಿಳಿಸ್ತಾ ಇಲ್ಲ. ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಈ ದೇಶವನ್ನು ಇಲ್ಲಿನ ಜನಗಳಿಗೆ ಅಜ್ಞಾನದಲ್ಲಿಟ್ಟು ಗುಲಾಮರನ್ನಾಗಿಟ್ಟುಕೊಂಡು ಬದುಕ್ತಕ್ಕಂಥ ಜನಗಳಿಗೆ ನಾವು ನೋಡುತ್ತಿದ್ದೇವೆ. ಇನ್ನೊಂದು ಬಸವಣ್ಣನವರ ವಚನ: ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ. ಕೂಡಲ ಸಂಗಮದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಈ ವಚನದ ಭಾವಾರ್ಥ ಕೂಡ ಎಲ್ಲರಿಗೂ ಅರ್ಥವಾಗುತ್ತದೆ ಎಂದು ನಾನು ನಂಬಿದ್ದೇನೆ. ಬಸವಣ್ಣನವರು ಏನು ಹೇಳುತ್ತಾರೆಂದರೆ, ದುಡ್ಡಿದ್ದವರು ಗುಡಿ ಗುಂಡಾರಗಳನ್ನು ಕಟ್ಟುವರು, ಅಲ್ಲಿ ಒಂದು ಮೂರ್ತಿ ಇಟ್ಟು ಅದರಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿ ಅಲ್ಲೇ ದೇವರಿದ್ದಾನೆ ಅಂತ ಹೇಳ್ತಕ್ಕಂಥದ್ದನ್ನು ಗಮನಿಸಿ ಬಸವಣ್ಣನವರು ಅಂದಿನ ಕಾಲದಲ್ಲಿ, ಅಂದರೆ ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ, ಜೀವಗಳಲ್ಲಿ ಶಿವನನ್ನು ಕಾಣುವ ಒಂದು ತತ್ವ ಕೊಟ್ಟಿದ್ದಾರಲ್ಲ, ಇಡೀ ಜಗತ್ತದಲ್ಲಿ ಯಾರಾದರೂ ಕೊಟ್ಟಿದ್ರೆ ಆದರೆ ಅದು ಬಸವಣ್ಣನವರು Basava Kalyan ದ Anubhava mantapa ದಲ್ಲಿ. ಆದ್ದರಿಂದ ಸ್ಥಾವರಕ್ಕೆ ಅಳಿವು ಅಂದರೆ ನಮ್ಮ ಮಾನವ ನಿರ್ಮಿತ ಯಾವುದೇ ಇರಲಿ, ಬಸವಣ್ಣನವ್ರ ಗುಡಿ ಇರಲಿ, ಶರಣರ ಗುಡಿಗಳಿರಲಿ, ಮತ್ತಾರದೇ ಗುಡಿಗಳಿರಲಿ, ಅವ್ರ ಹೆಸರ ಮೇಲೆ ಏನು ಗುಡಿ ಗುಂಡಾರನ್ನು ಕಟ್ತಾರಲ್ಲ, ಅವುಗಳಿಗೂ ಕೂಡ ಬಸವಾದಿ ಶರಣರು ತಿರಸ್ಕಾರ ಮಾಡಿದಾರಲ್ಲ. ಹಾಂ, ಆ ಕಾರಣಕ್ಕಾಗಿಯೇ ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು, ಅವರು ಯಾರು ಕೂಡ ಶರಣರು ಕಾವಿಧಾರಿಗಳಾಗಿರಲಿಲ್ಲ, ಅವ್ರು ಯಾರು ಕೂಡ ಮಠಮಾನ್ಯಗಳು ಕಟ್ಟಿಕೊಂಡಿಲ್ಲ. ತುರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ತುರುಗಾಯಿ ರಾಮಣ್ಣ, ಹೀಗೆ ಸಿದ್ದರಾಮೇಶ್ವರವರು, ಅಲ್ಲಮ ಪ್ರಭುರವರು, ಅಕ್ಕ ಮಹಾದೇವಿರವರು, ಇವರೆಲ್ಲರೂ ಕೂಡ ಸರ್ವಸಾಮಾನ್ಯರಂತೆ ಸಾಮಾನ್ಯರಾಗಿದ್ದುಕೊಂಡು ಬಸವನಾಡು ಅನುಭವ ಮಂಟಪದಲ್ಲಿ ಇಂತಹ ಮಹಾನ್ ತತ್ವ ಕೊಟ್ಟಿದ್ದರೂ ಕೂಡ ಇವತ್ತು Basava Kalyan ಎಂಬುದು ಏನಾಗ್ತಾ ಇದೆ, ಇಲ್ಲಿ ಏನು ನಡೆಯಬೇಕಾಗಿತ್ತು, ಏನು ನಡೀತಾ ಇದೆ ಅಂಥೇಳಿ ಪದೇ ಪದೇ ನನಗೆ ಇಂತಹ ಒಂದು ನೋಡಿದಾಗ ಇಂತಹ ವಚನಗಳನ್ನು ನೆನಪಿಗೆ ಬರ್ತವೆ. ಈ ಇಂತಹ ಸತ್ಯದ ವಿಚಾರಗಳು ನಮ್ಮ ಜೀವನದಲ್ಲಿ ಸ್ವಲ್ಪ ಆದರೂ ಅಳವಡಿಸಿಕೊಂಡು ಇನ್ನೊಬ್ಬರನ್ನು ತಿಳಿಸುತ್ತಾ ತಿಳಿಸುತ್ತಾ ಹೋದರೆ ನಮ್ಮ ಹೃದಯ ಕೂಡ ಸ್ವಚ್ಛವಾಗಿರುತ್ತದೆ, ಇನ್ನೊಬ್ಬರು ಕೂಡ ಕೇಳಬಹುದೆಂಬ ಕಾರಣಕ್ಕಾಗಿಯೇ ನಾನು ದಿನನಿತ್ಯ ವಚನಗಳ ವಿಡಿಯೋ ಮಾಡುತ್ತಿರ್ತೇನೆ. ಕಾರಣ, ಈ ಮನುಷ್ಯನ ಮನಸ್ಸು ಹೇಗಿದೆ ಅಂದರೆ ಹೆಣ್ಣು ಹೊನ್ನು ಮಣ್ಣು, ಪರಸ್ತ್ರೀ ಪರಧನ ಪರದೈವಗಳಿಗೆ ಬಡದಾಡ್ತಾ ಇರುತ್ತದೆ, ಕೊಂಬೆಯ ಮೇಲಣ ಮರ್ಕಟನಂತೆ. ಆ ಕಾರಣಕ್ಕಾಗಿ ಬಸವಾದಿ ಶರಣರು ಗುಡಿಗುಂಡಾರಗಳನ್ನು ಕಟ್ಟಿಲ್ಲ, Anubhava mantapa ಸ್ಥಾಪನೆ ಮಾಡಿದರು. ತಮ್ಮೆಲ್ಲರಿಗೂ ಇತಿಹಾಸ ಗೊತ್ತಿದೆ, ಆದರೆ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ವಚನಗಳನ್ನು ಓದಬೇಕಂಥೇಳಿ ನಾನು ಕೂಡ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇನ್ನೊಂದು ಬಸವಣ್ಣನವರ ವಚನ, ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೇ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ಈ ವಚನ ಏನು ಹೇಳಿಕೊಡುತ್ತದೆ? ಆಡುವ ಭಾಷೆ ಕನ್ನಡದಲ್ಲೇ ಇದೆಯಲ್ಲ. ಬಸವಣ್ಣನವರಿಗೆ ಸಂಸ್ಕೃತ ಬರ್ತಾ ಇದೆ ಇಲ್ಲ, ಅವರಿಗೆಲ್ಲವೂ ಗೊತ್ತಿತ್ತು. ಆದರೂ ಕೂಡ ಈ ದೇಶದಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಏನು ಇಂತಹ ಜನಗಳು ಮೋಸ ಮಾಡಿ ಬದುಕುವುದನ್ನು ಬದುಕುವುದನ್ನು ಕಂಡು ಬಸವಣ್ಣನವರು Anubhava mantapa ಸ್ಥಾಪನೆ ಮಾಡಿದರು. ನಾನು ಒಂದೇ ಮಾತು ಹೇಳ್ತಾ ಇರ್ತೇನೆ, ಇಂತಹ ಸತ್ಯದ ವಿಚಾರಗಳು ಒಂದನೇ ತರಗತಿಯ ಮಕ್ಕಳಿಗೂ ಕೂಡ ತಿಳಿತವೆ. ಆದರೆ ಇವತ್ತು ಏನು ನಡೀತಾ ಇದೆ ದೇಶದಲ್ಲಿ ಅಂದರೆ, ಕೈಯಲ್ಲಿ ಇಷ್ಟಲಿಂಗವನ್ನು ಕೊಡುವುದರ ಬದಲಾಗಿ ಭಯಪಡಿಸ್ತಕ್ಕಂಥದ್ದು ಏನೇನೋ ಕೊಟ್ಟು ಊರೂರು, ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕು ತಾಲೂಕುಗಳಲ್ಲಿ ಚಿಕ್ಕ ಮಕ್ಕಳಿಗೆ, ಯುವಕರಿಗೆ ಏನು ತಿರುಗಾಡಿಸ್ತಾ ಇದ್ದಾರಲ್ಲ, ಇದನ್ನು ನಿಜಕ್ಕೂ ಮುಂದಿನ ದಿನಗಳಲ್ಲಿ ಆ ಯುವಕರು ಸಜ್ಜನ ವ್ಯಕ್ತಿಗಳಾಗುತ್ತಾರಾ? ಯಾರಾದರೂ ಹೇಳಿ ನೋಡೋಣ. ಹಣೆಯ ಮೇಲೆ ವಿಭೂತಿಯನ್ನು ಧರಿಸುವುದರ ಬದಲಾಗಿ ಮತ್ತೇನೇನೋ ಧರಿಸಿಕೊಳ್ತಾ ಇದ್ದಾರಲ್ಲ. ಈ ವಿಭೂತಿ ಯಾಕೆ ಧರಿಸ್ತಾರೆಂದರೆ ನನಗೂ ಕೂಡ ಮೊದಲು ಗೊತ್ತಿದ್ದಿಲ್ಲ. ನಮ್ಮಲ್ಲಿರ್ತಕ್ಕಂತಹ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ ಈ ಆರು ವೈರಿಗಳು ತುಂಬಿಕೊಂಡಿರ್ತವೆ ಎಲ್ಲರ ಒಳಗಡೆ. ಇವುಗಳನ್ನು ಸುಟ್ಟು ಬೂದಿ ಮಾಡಿದ ನಂತರ ಆ ಸಂಕೇತವಾಗಿ ವಿಭೂತಿಯನ್ನು ಧರಿಸಲು ಹೇಳಿದ್ದಾರೆ ನಮ್ಮ ಬಸವಣ್ಣನವರು ಮತ್ತು ಶರಣರು. ಆ ಕಾರಣಕ್ಕಾಗಿಯೇ ನೀರಿಗೆ ನೈದಿಲೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ. ನಮ್ಮ ಕೂಡಲ ಸಂಗನ ಶರಣರ ಈ ನೊಸಲಿಗೆ ವಿಭೂತಿನೇ ಶೃಂಗಾರ, ವಿಭೂತಿನೇ ಶೃಂಗಾರ. ಇದು ನಮ್ಮ ವಚನಗಳಿವೇನಾ? ಬಸವಾದಿ ಶರಣರು ನಾಳಿನ ಸಲುವಾಗಿ ಒಂದು ದವಸ ಧಾನ್ಯಗಳಾಗಲಿ, ಬಂಗಾರ ಬೆಳ್ಳಿ ಆಗಲಿ, ದುಡ್ಡಾಗಲಿ ಯಾರು ಮನೆಯಲ್ಲಿ ಹೆಚ್ಚು ಇಟ್ಟುಕೊಳ್ಳಲಾರದೆ ಇವತ್ತು ದುಡಿದಿದ್ದು ಇವತ್ತೇ ಅನುಭವ ಮಂಟಪದಲ್ಲಿ ದಾಸೋಹದಲ್ಲಿ ಕೊಟ್ಟು ಎಲ್ಲರೂ ಕೂಡಿ ದಾಸೋಹ ಮಾಡಿ ಬದುಕಿ ಒಂದು ಕೊಟ್ಟಿದ್ರಲ್ಲ. ಇಂತಹ ಸತ್ಯದ ವಚನಗಳು ಜಗತ್ತಿನಲ್ಲಿ ಎಲ್ಲಾದರೂ ಸಿಗ್ತಾವ ಹೇಳಿ ಯಾರಾದರೂ? ಬಸವಣ್ಣನ ನಾಡನ್ನು ಉಳಿಸಿರಣ್ಣ, Basava Kalyan ದ ಶರಣರ ತತ್ವವನ್ನು ಉಳಿಸಿರಿ. ನಾಶ ಮಾಡಲು ಹೋದರೆ ಇಡೀ ಭಾರತವೆಲ್ಲ ಹಾಳಾಗಿ ಹೋಗುತ್ತದೆ. ಮತ್ತು ಜೊತೆ ಜೊತೆಗೆ ನಾವು ಕೂಡ ಹಾಳಾಗುತ್ತೀವಿ. ನಮ್ಮ ಮನೆಗಳಲ್ಲಿರ್ತಕ್ಕಂಥ ಚಿಕ್ಕ ಮಕ್ಕಳು ಕೂಡ ಕೆಟ್ಟ ದಾರಿಗೆ ಹೋಗುತ್ತಾರೆ. ಕುಟುಂಬವೆಲ್ಲವೂ ಕೂಡ ಒಂದು ಅಜ್ಞಾನದ ಗೂಡಾಗಿ ಹೋಗುತ್ತದೆ. ಆ ಥರ ಹೋಗಬಾರದು ಎಂದರೆ ನಾವು ದಿನನಿತ್ಯ ಮುಂಜಾನೆ ಎದ್ದ ತಕ್ಷಣ ಇಷ್ಟಲಿಂಗ ಧ್ಯಾನ, ಮತ್ತು ವಾರಕ್ಕೊಂದ್ಸಲ ಆದರೂ ಸಾಮೂಹಿಕ ಪ್ರಾರ್ಥನೆ, ವಚನಗಳ ಚಿಂತನೆ ಪ್ರತಿಯೊಂದು ಮನೆ ಓಣೆಗಳಲ್ಲಿ, ಒಂದು ಗ್ರಾಮಗಳಲ್ಲಿ, ತಾಲೂಕಾ ಸ್ಥಳಗಳಲ್ಲಿ, ಜಿಲ್ಲಾ ಸ್ಥಳಗಳಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶಾದ್ಯಂತ ಈ ತತ್ವ ನಿಜಕ್ಕೂ ಒಂದು ದೊಡ್ಡ ಮನಸ್ಸು ಮಾಡಿ ನಾವೆಲ್ಲರೂ ಇದನ್ನು ಉಳಿಸಿ ಬೆಳೆಸಿದರೆ ಈ ದೇಶದಲ್ಲಿ ಯಾರಿಗೆ ಯಾರು ವೈರಿಗಳಾಗುವುದಿಲ್ಲ. ಹಾಂ, ಯಾರ ಮೇಲೆ ಯಾರು ಕೂಡ ದ್ವೇಷ ಮಾಡುವಂತಿಲ್ಲ. ನಮ್ಮ ಅಜ್ಞಾನವೇ ನಮಗೆ ಕೆಟ್ಟ ದಾರಿಗೆ ಒಯ್ತಾ ಇದೆ. ಆ ಕೆಟ್ಟ ದಾರಿಯನ್ನು ಹೋಗೋದನ್ನು ಬಿಟ್ಟು ಶರಣರ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ವಚನಗಳ ಒಂದು ಅನುಭವಗಳ ಒಂದು ಚಿಂತನೆಗಳು ಪ್ರತಿಯೊಬ್ಬರು ನಾವೆಲ್ಲರೂ ಓದಬೇಕು. ಈ ತತ್ವ ಬರೀ ಲಿಂಗಾಯತರಿಗೆ ಅಂತ ಹೇಳಲ್ಲ, ಹನ್ನೆರಡನೇ ಶತಮಾನದಲ್ಲಿ ಇರ್ತಕ್ಕಂಥ ತೊಂಬತ್ತೇಳು ಪರ್ಸೆಂಟ್ ಎಲ್ಲ ವರ್ಗದವರು ಕೂಡಿ ಕಟ್ಟಿದ ಲಿಂಗ ಆಯತ ಧರ್ಮದ ಇತಿಹಾಸ ತಾವೆಲ್ಲರೂ ಗೊತ್ತಿರ್ಬೋದು. ಆದರೂ ಕೂಡ ವಚನಗಳನ್ನು ನಾವು ನೀವು ಓದೋಣ. ಎಷ್ಟು ದಿವಸ ಬದುಕ್ತೀವಲ್ಲ, ಎಲ್ಲರ ಜೊತೆ ಕೂಡಿ ಬದುಕುವುದನ್ನು ಕಲಿಸಿದ ಈ ಮಹಾನ್ ತತ್ವಕ್ಕೆ, ಸರಳ ಜೀವನಕ್ಕೆ ನಾವು ಕೈ ಜೋಡಿಸಿದೆ ಆದರೆ ನಮಗೆ ಯಾವ ಥರದ ಬಿ ಪಿ ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ರೋಗಗಳಾಗಲಿ, ಮನೆಗಳಲ್ಲಿ ಜಗಳಗಳಾಗಲಿ, ಗ್ರಾಮದಲ್ಲಿ ದ್ವೇಷಗಳಾಗಲಿ ಯಾವೂ ಕೂಡ ನಡೆಯುವುದಿಲ್ಲ ಎಂದು ಹೇಳು ಹೇಳಿ ಹೇಳುತ್ತಾ ಈ ಒಂದು ಗ್ಯಾರಂಟಿಯೊಂದಿಗೆ ನಾನು ಹೇಳುತ್ತಿದ್ದೇನೆ ಅಂಥೇಳಿ ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ಹೃದಯಕ್ಕೆ ತಟ್ಟಿದೆ ಆದರೆ ನಾಳೆಯಿಂದಲೇ ತಾವೆಲ್ಲರೂ ವಚನಗಳನ್ನು ಓದಿರಿ. ಇಪ್ಪತ್ತ್ಮೂರು ಭಾಷೆಗಳಲ್ಲಿ ಸಿಗುತ್ತವೆ. ಆದ್ದರಿಂದ ಒಂದು ನೂರ ನಲವತ್ತೈದು ಕೋಟಿ ಭಾರತೀಯರಿಗೆ ಇಂಥ ವಿಚಾರಗಳನ್ನು ತಲುಪಿಸುವ ಕಾರ್ಯ ಮಾಡಿದ್ದೇ ಆದರೆ ಒಂದು ಬಹಳ ದೊಡ್ಡ ಪುಣ್ಯದ ಕಾರ್ಯವಾಗುತ್ತದೆ ಎಂದು ಹೇಳುತ್ತಾ, ಈ ಸಾಯಂಕಾಲದ ಬಸವನಾಡು ಅನುಭವ ಮಂಟಪದಿಂದ, Basava Kalyanದ ಭೂಮಿಲಿಂದ ಸರ್ವರಿಗೂ ಮತ್ತೊಮ್ಮೆ ಶರಣು.